Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನಾನು ಇವಾಗ ನಿಫ್ಟಿಯಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನಾನು ನೆನ್ನೆನೇ ಹೇಳಿದೆ, ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಿದೆ. ಸೊ ಫರ್ದರ್ ನಮಗೆ ಇವತ್ತು ಗ್ಯಾಪ್ ಅಪ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ನೋಡಿ ಅರೌಂಡ್ ಇಲ್ಲಿ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನಮಗೆ ಸ್ವಲ್ಪ ಮೂವ್ಮೆಂಟನ್ನು ಕೊಡ್ತು ಅಪ್ಸೈಡ್ಗೆ. ಸೊ ಅದೇ ರೀತಿ ಟ್ವೆಂಟಿ ಫೋರ್ ತೌಸಂಡ್ವರೆಗೂ ಹೋಗಿ ಮಾರ್ಕೆಟ್ ಅಲ್ಲಿಂದ ಸ್ವಲ್ಪ ಸೈಡ್ ವೇಸಲ್ಲೇ ಮುಗೀತು ನಮಗೆ. ಇಡೀ ದಿನ ನಮಗೆ ನಿಫ್ಟಿಯಲ್ಲಿ ಸೈಡ್ ವೇಸಲ್ಲೇ ಎಂಡ್ ಆಯಿತು. ಬಟ್ ನಮ್ಮ ಕಾಲ್ ಪೊಸಿಷನ್ ನಾವು ಅದೇ ರೀತಿ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇದು ನಿಫ್ಟಿಯಲ್ಲೇ ಆಗಿತ್ತು. ಬಟ್ ಬ್ಯಾಂಕ್ ನಿಫ್ಟಿಲಿ ನಾವು ನೋಡೋದಾದ್ರೆ ನೋಡಿ, ನಾವಿವಾಗ ಬ್ಯಾಂಕ್ ನಿಫ್ಟಿಲಿ ಇದ್ದೀವಿ. ನಾವು ಯಾವಾಗ ಈ ಜಿಗ್ಜಾಗ್ ಬ್ರೇಕ್ಔಟ್ ಆಯಿತು, ಇಲ್ಲಿ ನಾವು ಒಂದು ಪೊಸಿಷನ್ ತಗೊಂಡಿದ್ವಿ, ಕಾಲ್ ಪೊಸಿಷನ್ ನಿನ್ನೆ. ಸೊ ಮಾರ್ಕೆಟ್ ಎಲ್ಲ ನಿನ್ನೆ ಎಲ್ಲ ಸೈಡ್ ವೇಸಲ್ಲೇ ಮುಗ್ದಿತ್ತು. ಜೊತೆಗೆ ನಾವು ನಮ್ಮ ಒಂದು ಪೊಸಿಷನ್ ನಾವು ಹಾಗೆ ಹೋಲ್ಡ್ ಮಾಡಿದ್ವಿ. ಬಟ್ ನಮಗೆ ಯಾವಾಗ I D ಒನ್ನಲ್ಲಿ ನಮಗೆ ಸೆಲ್ ಕೊಡ್ತು, ಸೊ ಆ ಟೈಮಲ್ಲಿ ನಮ್ಮ ಒಂದು ಪೊಸಿಷನ್ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ. ಸೊ ಹಾಗಾದ್ರೆ ನಾವು I D ಒನ್ನಲ್ಲಿ ಫಸ್ಟ್ ನಾವು ನೋಡ್ತಾ ಹೋಗೋಣ. ನೋಡಿ, ನಾನಿವಾಗ I D ಒನ್ನಲ್ಲಿ ಇದ್ದೀನಿ. I D one ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ನೋಡಿ, ಯಾವಾಗ ನಾವು ಲಾಂಗ್ ಪೊಸಿಷನ್ ಇಟ್ಕೊಂಡಿದ್ವಿ, ಸೊ ಈ ಒಂದು ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆದಾಗ ನಮ್ಮ ಒಂದು ಪೊಸಿಷನ್ ನಾವು ಎಕ್ಸಿಟ್ ಮಾಡ್ಕೊತೀವಿ. ಯಾಕೆಂದರೆ ಮಾರ್ಕೆಟ್ ಫರ್ದರ್ ಮೇಲೆ ಹೋಗುವಾಗ ನಮಗೆ ಈ ಒಂದು long signal mid signal support ತಗೊಂಡು ಮೇಲೋಗೋ ಚಾನ್ಸಸ್ ಇರುತ್ತೆ. ಬಟ್ ಯಾವಾಗ ಇದು ಸೆಲ್ ಕೊಡ್ತು, ಸೊ ಸೆಲ್ ಕೊಟ್ಟಾಗ ಅದೇ ಟೈಮಲ್ಲಿ I D ತ್ರೀಯಲ್ಲಿ ಏನಾಗಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ನಾವಿವಾಗ I D ತ್ರೀಯಲ್ಲಿ ಇದ್ದೀನಿ. I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ನಮಗೆ ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಯಾವಾಗ ಈ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು, ಸೊ ಈ ಟೈಮಲ್ಲಿ ಡೊಮೆಟಿಕ್ ಮೆಥಡಲ್ಲೂ ಕೂಡ ಬೈ ಪುಟ್ ಆಪ್ಷನ್ ನಾವು ಅಂತ ಬಂತು. ಓಕೆ, ಅಂದರೆ ನೀವು ಪುಟ್ ಆಪ್ಷನ್ನ ಬೈ ಮಾಡಿ ಅಂತ. ಅದೇ ರೀತಿ ನಾವು ಪುಟ್ ಆಪ್ಷನ್ನ ಬೈ ಮಾಡಿದ್ವಿ. ಬಟ್ ಮಾರ್ಕೆಟ್ ನಮಗೆ ಅಲ್ಲೇ ಸ್ಲೋಲಿ ನಮಗೆ ಅಪ್ಸೈಡ್ಗೆ ಮೂವ್ ಆಗಿ ಈ ಒಂದು ರೇಂಜಲ್ಲೇ ಉಳ್ಕೊಂತು. ಬಟ್ ನಮ್ಗೆ ಇನ್ನೂ ಬೈ ಕೊಟ್ಟಿಲ್ಲ, ಮಾರ್ಕೆಟ್ ಮೇಲೋಗಿ ನಮ್ಗೆ ಯಾವುದೇ ಬೈ ಸಿಗ್ನಲನ್ನು ಕೊಟ್ಟಿಲ್ಲ. ಜಸ್ಟ್ ಅದು ಹೇಳ್ತಾ ಇದೆ ಹೋಲ್ಡ್ ಪುಟ್ ಆಪ್ಷನ್ ಅಂತ. ಅಂದರೆ ಪುಟ್ ಆಪ್ಷನ್ ನಿಮ್ಮ ಹತ್ರ ಇದ್ದರೆ ಅದನ್ನು ಹೋಲ್ಡ್ ಮಾಡಿ ನಾಳೆಗೆ ಅಂತ. ಸೊ ಅದೇ ರೀತಿ ನಮ್ಮ ಒಂದು ಪುಟ್ ಆಪ್ಷನ್ನ ನಾವು ನಾಳೆಗೆ ಹೋಲ್ಡ್ ಮಾಡಿದ್ದೀವಿ. ಸೊ ಇಲ್ಲಿ ನೀವು ಅರ್ಥ ಮಾಡ್ಕೊಬೋದು, ನಾವು ಕೆಲವೊಂದು ಸಲ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ ಅಂತ ಅಂದ್ಕೊಂಡ್ರು ಕೂಡ ಫರ್ದರ್ ನಮಗೆ ಮಾರ್ಕೆಟ್ ಸೆಲ್ ಕೊಟ್ಟಾಗ ಸೊ ಮಾರ್ಕೆಟ್ ಯಾವ ಡೈರೆಕ್ಷನ್ಗೆ ಹೋಗುತ್ತೆ ಆ ಡೈರೆಕ್ಷನ್ ಕಡೆ ನಾವು ಟ್ರೇಡ್ ಮಾಡೋದು ತುಂಬ ಬೆಟರ್ ಇರುತ್ತೆ. ಸೊ ಫರ್ದರ್ ನಮಗೆ ಸೆಲ್ ಕೊಟ್ಟರು ಕೂಡ ಪುಟ್ ಆಪ್ಷನ್ ನಮಗೆ ಬೈ ಮಾಡಿ ಅಂತ ಹೇಳಿದ್ರು ಕೂಡ ಮಾರ್ಕೆಟ್ ಸ್ವಲ್ಪ ಮೂವ್ಮೆಂಟ್ ಅಪ್ಸೈಡ್ಗೆ ಮೂವ್ ಆಗಿರ್ಬೋದು. ಬಟ್ ನಾವು ಈ ಡೈನಮಿಕ್ ಲೈವನ್ನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಇದ್ದೀವ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ತುಂಬ ಸಲ ಈ ಮಾರ್ಕೆಟಲ್ಲಿ ನಮಗೆ ಡೈನಮಿಕ್ ಲೈವ್ ಸಾಫ್ಟ್ವೇರನ್ನು ಫಾಲೋ ಮಾಡೋದ್ರಿಂದ ಎಂಡ್ ಆಫ್ the month ನಾವು ಪ್ರಾಫಿಟಲ್ಲೇ ಇರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ನಾವು ಇಲ್ಲಿ ಸೆಲ್ ಕೊಟ್ಟರು ಕೂಡ ನಾವು ನಮ್ಮ ಒಂದು ಪೊಸಿಷನ್ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ. ಫರ್ದರ್ ನಾವು ಪುಟ್ ಆಪ್ಷನ್ನ ಬೈ ಮಾಡಿದ್ವಿ. ಮಾರ್ಕೆಟ್ ಸ್ಲೋಲಿ ಸ್ವಲ್ಪ ಅಪ್ಸೈಡ್ ಮೂವ್ ಆಯಿತು. ಬಟ್ ನಮ್ಮ ಒಂದು ಪುಟ್ ಆಪ್ಷನ್ ನಾವು ಹಾಗೆ ಹೋಲ್ಡ್ ಮಾಡಿದ್ದೀವಿ.
ಸೊ ಇದು ಇವತ್ತಿನ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಆಯಿತು. ಹಾಗಾದರೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮ್ಗೆ ಆಲ್ರೆಡಿ ಬೈ ಪುಟ್ ಆಪ್ಷನ್ ಅಂತ ಬಂದಿದೆ. ಓಕೆ, ಪುಟ್ ಆಪ್ಷನ್ನ ಬೈ ಮಾಡಿ ಅಂತ. ಅದೇ ರೀತಿ ನಮ್ಮ ಒಂದು ಪುಟ್ ಆಪ್ಷನ್ ನಾವು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀವಿ. ಫರ್ದರ್ ನಮ್ಮ ಪುಟ್ ಆಪ್ಷನ್ ನಾವು ಎಕ್ಸಿಟ್ ಮಾಡ್ಕೊಳ್ಳೋದು ಯಾವಾಗ ಅಂದರೆ, ಮಾರ್ಕೆಟ್ ಇಲ್ಲಿಂದ ಮೇಲೋದ್ರೆ ನಮಗೆ ಸ್ಪೀಡ್ ಸಿಗ್ನಲ್, ಇದೇ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಡೊಮೆಂಟಿಕ್ ಮೆಥಡಲ್ಲೂ ಕೂಡ exit put option and buy call option now ಅಂತ ಬಂದರೆ ಮಾತ್ರ ನಾವು ನಮ್ಮ ಒಂದು ಪುಟ್ ಆಪ್ಷನ್ನ ನಾವು ಎಕ್ಸಿಟ್ ಮಾಡ್ಕೊತೀವಿ. Okay, so exit put option and buy call option now ಅಂತ ಬಂದರೆ, ಇನ್ ಕೇಸ್ ಆ ರೀತಿ ಬರಲಿಲ್ಲ, ಮಾರ್ಕೆಟ್ ಫರ್ದರ್ ಡೌನ್ ಆಯಿತು ಅಂದರೆ ನಮ್ಮ ಒಂದು ಪುಟ್ ಆಪ್ಷನ್ ನಾವು ಹೋಲ್ಡ್ ಮಾಡ್ತೀವಿ. ಸೊ ಇದಿಷ್ಟು ನಾಳೆಗೆ ನಾವು ಬ್ಯಾಂಕ್ ನಿಫ್ಟಿಲಿ ಮಾಡುವಂಥ ಕೆಲಸ. ಇನ್ನು ನಾವು ನಿಫ್ಟಿಲಿ ನೋಡೋದಾದರೆ ನೋಡಿ, ಇವಾಗ ನಾನು ನಿಫ್ಟಿಲಿ ಇದ್ದೀನಿ. ನೋಡಿ, ನಿಫ್ಟಿಯಲ್ಲಿ ನಮಗೆ ಯಾವುದೇ ಸೆಲ್ ಸಿಗ್ನಲ್ ಇನ್ನೂ ಕೊಟ್ಟಿಲ್ಲ. ಓಕೆ, ನಮ್ಮ ಹತ್ರ ಏನು ಕಾಲ್ ಪೊಸಿಷನ್ ಇದೆ ಅದನ್ನೇ ಹೋಲ್ಡ್ ಮಾಡಿ ಅಂತ ಹೇಳ್ತಾ ಇದೆ. ಸೊ ಅದೇ ರೀತಿ ನಾವು ಎಲ್ಲಿವರೆಗೆ ನಾವು ಪುಟ್ ಆಪ್ಷನ್ಗೆ ಇಂಟ್ರೆಸ್ಟ್ ಇರೋದಿಲ್ಲ ಅಂದರೆ ಈ ಒಂದು I D ತ್ರೀಯಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಡಬೇಕು. ಅದೇ ರೀತಿ ಅದೇ ಟೈಮಲ್ಲಿ ಏನಾದರೂ ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಆದರೂ ಕೂಡ ಅಂಥ ಟ್ರೇಡನ್ನು ಅವಾಯ್ಡ್ ಮಾಡ್ತೀವಿ. ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡಬೇಕು. ಇಂಟ್ರಾ ವೀಕಲ್ಲಿ ನಮಗೆ ನಿಫ್ಟಿಯಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಅಥವಾ ಬ್ಯಾಂಕ್ ನಿಫ್ಟಿಲಿ ನಮಗೆ ಈಗ ತಾನೇ ಹೇಳಿದ್ನಲ್ಲ ನಾವು ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟರೆ ಫರ್ದರ್ ನಾವು ಕಾಲ್ ಆಪ್ಷನ್ಗೆ ಮತ್ತೆ ಟ್ರೇಡ್ ತಗೊತೀವಿ. ಅಂದರೆ ಇವಾಗ ಮಾರ್ಕೆಟಲ್ಲಿ ನೀವು ನೋಡ್ತಾ ಇರ್ಬೋದು, ನಿಫ್ಟಿ ಬಂದು ನಮಗೆ ಅಪ್ ಸೈಡ್ ಇದೆ, Bank nifty ಡೌನ್ ಸೈಡ್ ಇದೆ. ಓಕೆ, ನಿಫ್ಟಿ ಅಪ್ ಸೈಡ್ ಇದೆ, Bank nifty ಡೌನ್ ಸೈಡ್ ಇದೆ. ಸೊ ಈ ರೀತಿ ಇದ್ದಾಗ ಮಾರ್ಕೆಟ್ ನಮಗೆ ಒಂದು ರೇಂಜಲ್ಲೇ ಉಳ್ಕೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಟ್ ಓವರ್ ಆಲ್ ನಾವು ನೋಡೋದಾದ್ರೆ ನಮಗೆ ಒಂದು ಕನ್ಫರ್ಮೇಷನ್ ಸಿಗಬೇಕು. ಏನಂದರೆ ನಮಗೆ ಬ್ಯಾಂಕ್ ನಿಫ್ಟಿಲಿ ಒಂದು ಬೈ ಸಿಗ್ನಲ್ ಕೊಡಬೇಕು ಅಥವಾ ನಿಫ್ಟಿಯಲ್ಲಿ ನಮಗೆ ಪುಟ್ ಆಪ್ಷನ್ ಕಡೆ ಬರಬೇಕು. ಸೊ ಈ ರೀತಿ ಬಂದಾಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನೂ ಕೂಡ ಎರಡೂ ಕೂಡ ಒಂದೇ ಡೈರೆಕ್ಷನಲ್ಲಿ ಹೋದರೆ ನಮಗೆ ಒಂದೊಳ್ಳೆ ರ್ಯಾಲಿ ಸಿಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾಳೆ ನಮ್ಮ ಟ್ರೇಡ್ ಯಾವ ರೀತಿ ಇರುತ್ತೆ ಅಂದರೆ, ಒಂದು ನಮಗೆ ನಿಫ್ಟಿಯಲ್ಲಿ ಪುಟ್ ಆಪ್ಷನ್ ಕಡೆ ಬರಬೇಕು ಅಥವಾ ಬ್ಯಾಂಕ್ ನಿಫ್ಟಿಲಿ ನಮಗೆ ಕಾಲ್ ಕಡೆ ಹೋಗಬೇಕು. ಸೊ ಇವೆರಡರಲ್ಲಿ ಒಂದನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ವಿ. ಫರ್ದರ್ ನಮಗೆ ಬ್ಯಾಂಕ್ ನಿಫ್ಟಿಲಿ ಡೌನ್ ಬರೋ ಚಾನ್ಸಸ್ಸು ಜಾಸ್ತಿ ಇದೆ. ಏನಕ್ಕೆ ಅಂದರೆ ನೋಡಿ, ಎಚ್ ಡಿ ಎಫ್ ಸಿ ಬ್ಯಾಂಕನ್ನು ನಿಮಗೆ ತೋರಿಸ್ತೀನಿ. ನೋಡಿ, ನಾವಿವಾಗ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಇದ್ದೀವಿ. ನೋಡಿ, ನಾವು ಬ್ಯಾಂಕ್ ನಿಫ್ಟಿಲಿ ನಮಗೆ ಫರ್ದರ್ ಡೌನ್ ಬರೋಕ್ಕೆ ಚಾನ್ಸಸ್ ಏನಿದೆ ಅಂದರೆ ಈ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಬಂದಿರತಕ್ಕಂಥ ಮೇಜರ್ ನಮಗೆ ಕಾಷನು ಇಲ್ಲಿ ಕಾಣಿಸ್ತಿದೆಯಾ, ಇದು ವೀಕ್ಲಿ ಕಾಷನ್ ಬಂದು Bank nifty ಡೌನ್ ಬರೋದಕ್ಕೆ ಚಾನ್ಸ್ ಆಯಿತು. ನೋಡಿ, ನಮಗೆ ಸ್ಪೀಡ್ ಸಿಗ್ನಲ್ ಕೂಡ ನಮಗೆ ಎಸ್ಟರ್ಡೇ ನಮಗೆ ಸೆಲ್ಲನ್ನು ಕೊಟ್ಟಿತ್ತು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ. ಫರ್ದರ್ ಮಾರ್ಕೆಟ್ ಅದೇ ರೀತಿ ಡೌನ್ ಮಾಡ್ಕೊಂಡು ಮಾಡ್ಕೊಂಡು ಬಂದಿದೆ. ಸೊ ಯಾವಾಗ ಈ ಲಾಂಗ್ ಸಿಗ್ನಲ್ ಕೂಡ ನಮಗೆ ಸೆಲ್ ಕೊಡುತ್ತೆ I D ತ್ರೀಯಲ್ಲಿ, ಸೊ ಆವಾಗ ಬ್ಯಾಂಕ್ ನಿಫ್ಟಿನೂ ಕೂಡ ಫರ್ದರ್ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ಅಥವಾ ಇದನ್ನು ಸಪೋರ್ಟ್ ತಗೊಂಡು ಮೇಲೋದ್ರೆ Bank nifty ಕೂಡ ಮೇಲೋಗೋ ಚಾನ್ಸಸ್ ಇದೆ. Bank nifty ಮೇಲೋದ್ರೆ ನಮಗೆ ಸ್ಪೀಡ್ ಸಿಗ್ನಲ್ ಬೈಕ್ ಕೊಟ್ಟರೆ ನಾವು ಕಾಲ್ ಆಪ್ಷನ್ ಕಡೆ ಹೋಗ್ತೀವಿ. ಇನ್ ಕೇಸ್ ಫರ್ದರ್ ಇದು ಸೆಲ್ ಕೊಟ್ಟಾಗ ಇನ್ನೂ ಫರ್ದರ್ ಡೌನ್ ಬಂದರೆ, ಜೊತೆಗೆ ಈ ಒಂದು ಇಂಟರ್ವೀಕ್ ಕಾಣಿಸ್ತಿದೆ, ಇದರಲ್ಲೂ ಕೂಡ ನಮಗೆ ಸೆಲ್ ಕೊಟ್ಟಾಗ ಫರ್ದರ್ ನಮಗೆ H D F C bank ಕೂಡ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ರೀತಿ ನಮಗೆ Bank nifty ಕೂಡ ಡೌನ್ ಬರುತ್ತೆ. ಸೊ ಇದಿಷ್ಟು ನಮಗೆ ಓವರ್ ಆಲ್ ಡೈರೆಕ್ಷನ್ ಬಂದು ನಾಳಿನ ಟ್ರೇಡ್ಗೆ. I hope ನಿಮಗೆ ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.